Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಟ್ರೈನ್ ಬಂತು. ನಾವು ರಾಮನಗರದಿಂದನೇ ರಿಸರ್ವೇಷನ್ ಮಾಡಿಸಿದ್ದೀವಿ ಮಂತ್ರಾಲಯಕ್ಕೆ. ಇವಾಗ ನಾವು ಟ್ರೈನ್ ಹತ್ಕೊಂಡು ರಾಯರ ದರ್ಶನಕ್ಕೆ ಮಂತ್ರಾಲಯ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಬನ್ನಿ. ಇವಾಗ ನಾವು ಟ್ರೈನಿಂದ ಇಳೀತಾ ಇದ್ದೀವಿ, ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವಾಗ ಟೈಮು ಹನ್ನೆರಡೂವರೆ ಆಗಿದೆ ಮಧ್ಯರಾತ್ರಿ. ಟ್ರೈನಿನ ಟೈಮು ಹನ್ನೆರಡು ಗಂಟೆ ಇತ್ತು, ಆದರೆ ಇವತ್ತು ಒಂದು ಅರ್ಧ ಗಂಟೆ ಲೇಟಾಗಿದೆ. ಹಾಗಾಗಿ ಹನ್ನೆರಡೂವರೆಗೆ ಬಂದು ರೈಲ್ವೆ ಸ್ಟೇಷನಲ್ಲಿ ಇಳ್ ಇಳ್ಕೊತಾ ಇದ್ದೀವಿ. ಈ ರೈಲ್ವೆ ಸ್ಟೇಷನಿಂದ ನಾವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ಆಟೋದಲ್ಲಿ ಹೋಗ್ಬೋದು, ಬೇಕಂದರೆ ಕಾರು, ಟ್ಯಾಕ್ಸಿಗಳೆಲ್ಲ ಇರುತ್ತೆ. ನಿಮ್ಮ ಅನುಕೂಲ ಯಾವುದಾಗುತ್ತೋ ಅದರಲ್ಲಿ ಹೋಗ್ಬೋದು. ನೋಡಿ, ಇದೇನೆ ಮಂತ್ರಾಲಯ ರೈಲ್ವೆ ಸ್ಟೇಷನ್. ಇವತ್ತಂತೂ ತುಂಬ ಜನ ಇದ್ದರು. ನಾವು ಶನಿವಾರ ಬಂದಿದ್ದೀವಿ ದೇವಸ್ಥಾನಕ್ಕೆ. ಶನಿವಾರ ರವಿವಾರ ರಜೆ ದಿನ ಇರುತ್ತೆ, ಹಾಗಾಗಿ ತುಂಬ ಜನ ಇದ್ದರು ಅನಿಸುತ್ತೆ. ನಾವಿವಾಗ ರೈಲ್ವೆ ಸ್ಟೇಷನಿಂದ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋದ್ವಿ ನಾವು. ದೇವಸ್ಥಾನ ಹತ್ತಿರ ಬಂದ್ವಿ. ಇಲ್ಲಿ ಲಾಡ್ಜ್ಗಳು ಮತ್ತು ದೇವಸ್ಥಾನ ಕಡೆಯಿಂದ ರೂಮ್ಗಳು ತುಂಬ ಇರುತ್ತೆ. ನಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅಲ್ಲಿ ಉಳ್ಕೋಬೋದು. ಆದರೆ ಇವತ್ತಂತೂ ಒಂದೂ ರೂಮ್ ಸಿಗಲಿಲ್ಲ ನಮಗೆ, ಹಾಗಾಗಿ ಪ್ರೈವೇಟ್ ರೂಮ್ ಮಾಡಿದ್ವಿ. ಇಲ್ಲಿ ನೋಡಿ, ಇದು ದೇವಸ್ಥಾನ ಕಡೆಯಿಂದ ಇರೋ ರೂಮ್ಗಳು. ಇಲ್ಲಂತೂ ಎಲ್ಲ ಫುಲ್ಲಾಗಿತ್ತು. ಆನ್ಲೈನಲ್ಲೆಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಬಂದಿದ್ದರು, ಹಾಗಾಗಿ ನಮಗೆ ರೂಮ್ ಸಿಗಲಿಲ್ಲ. ಅದಕ್ಕೋಸ್ಕರ ನಾವು ಪ್ರೈವೇಟ್ ಲಾಡ್ಜ್ ಮಾಡಿದ್ವಿ. ಇಲ್ಲಂತೂ ಲಾಡ್ಜು ತುಂಬ ಕಾಸ್ಟ್ಲಿ ಆಗಿರುತ್ತೆ. ಒಂದು ದಿನಕ್ಕೇ ಮೂರು ಸಾವಿರ ನಾಲ್ಕು ಸಾವಿರ ಕೇಳ್ತಾರೆ. ಆದರೂ ಏನು ಮಾಡೋಕ್ಕಾಗಲ್ಲ, ನಾವು ಇದೇ ರೂಮ್ ಬುಕ್ ಮಾಡಿದ್ವಿ. ರೂಮ್ ಬುಕ್ ಮಾಡಿದ ಮೇಲೆ ಲಗೇಜ್ ಎಲ್ಲ ರೂಮಲ್ಲಿಟ್ಟು ಮಠದ ಕಡೆ ಹೋಗಿ ಸ್ವಲ್ಪ ಕೈ ಮುಗಿದು ಒಂದು ಟೀ ಕುಡ್ಕೊಂಡು ರೂಮಿಗೆ ಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಆದಮೇಲೆ ರಾಯರ ದರ್ಶನ ಹೇಗೆಲ್ಲ ಮಾಡ್ತೀವಿ, ನಮ್ಮ ದಿನ ಎಲ್ಲ ಹೇಗೆ ಹೋಗುತ್ತೆ, ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.